AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕ ಏಕೀಕರಣದ ಕಥನ ಕುರಿತು ಮಾತನಾಡುತ್ತಿದ್ದಾರೆ ಸಿ ಕೆ ಹರೀಶ್ ಅವರು.
ಸಿ ಕೆ ಹರೀಶ್ ಅವರು ಮೂಲತಃ ಹೊಳೆನರಸೀಪುರ ತಾಲೂಕು ಚಾಕೇನಹಳ್ಳಿಯವರು. ತಂದೆ ಶ್ರೀ ಕೃಷ್ಣೇಗೌಡ, ತಾಯಿ ಶ್ರೀಮತಿ ದೇವಮ್ಮ. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಜನಿಸಿದ ಇವರು ಎಂಎ ಎಂಎಡ್ ಪದವಿಯೊಂದಿಗೆ ಕೆಇಎಸ್ ಪದವಿಯನ್ನು ಸಂಪಾದಿಸಿಕೊಂಡಿದ್ದಾರೆ. ಜಿಲ್ಲೆಯ ವಿವಿಧ ಸರಕಾರಿ ಪ್ರೌಢಶಾಲೆಗಳಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿರುವ ಸಿ ಕೆ ಹರೀಶ್ ಅವರು ಪ್ರಸ್ತುತ ಹಾಸನ ಜಿಲ್ಲೆಯ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದುವರೆಗೆ ಎರಡು ಕನ್ನಡದ ಕೃತಿಗಳನ್ನು ಪ್ರಕಟಿಸಿರುವ ಇವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿಯೂ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಇದೀಗ ಕರ್ನಾಟಕ ಏಕೀಕರಣದ ಕಥೆಯೊಂದಿಗೆ ನಿಮ್ಮ ಮುಂದೆ ಸಿ ಕೆ ಹರೀಶ್.
ಕನ್ನಡದ ಒಂದು ಏಕೀಕರಣ ಕಥನದಲ್ಲಿ ಬಹಳ ಮುಖ್ಯವಾಗಿ ಬರ್ತಕ್ಕಂತಹ ಕೃತಿ ಅಂದರೆ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗದಲ್ಲಿ ಈ ನಾಡು ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ತನ್ನ ಮೇರೆಗಳನ್ನು ಹೊಂದಿರೋದ್ರ ಬಗ್ಗೆ ಉಲ್ಲೇಖವನ್ನು ಮಾಡ್ತದೆ. ಬಹುಶಃ ಈ ಕನ್ನಡ ನಾಡಿಗೆ ಎರಡು ಸಾವಿರ ವರ್ಷಗಳ ಒಂದು ಇತಿಹಾಸ ಇರತಕ್ಕಂತಹ ಒಂದು ನಾಡು ಇದಾಗಿದೆ. ಈ ನಾಡನ್ನ ಕನ್ನಡದ ಅನೇಕ ರಾಜಮನೆತನ ಆಳ್ತವೆ. ಅದರಲ್ಲಿ ಅನೇಕ ರಾಜಮನೆತನಗಳು ಗದಂ ಗಂಗರು, ಕದಂಬರು, ಚಾಲುಕ್ಯರು, ಹೊಯ್ಸಳರು ಇವರೆಲ್ಲರ ಆಳ್ವಿಕೆಯ ನಂತರ ಕನ್ನಡ ನಾಡಿನ ಒಂದು ಭೂಪ್ರದೇಶ ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ಅನೇಕ ಭಾಗಗಳಾಗಿ ಹರಿದು ಹಂಚಿ ಹೋಗ್ತದೆ. ಸುಮಾರು ಈ ಜಾಗೀರುದಾರರ ಆಳ್ವಿಕೆಯ ಒಂದು ಕಲ್ಪನೆ ಅಡಿಯಲ್ಲಿ ಈ ಕನ್ನಡ ನಾಡು ಸುಮಾರು ಇಪ್ಪತ್ತೆರಡು ವಿಭಾಗಗಳಾಗಿ ಅದು ಛಿದ್ರ ಆಗ್ತದೆ. ಅದರಲ್ಲಿ ಭಾಳ ಮುಖ್ಯವಾಗಿ ಮುಂಬೈ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಮೈಸೂರು ಸಂಸ್ಥಾನ, ಕೊಡಗು, ಹೈದರಾಬಾದು, ಹೀಗೆ ಕೊಲ್ಲಾಪುರ, ಮತ್ತು ಅದರ ಜೊತೆಗೆ ಜಂಗ್ಲಿ, ಮೀರಜ್ಜು, ಜಮಖಂಡಿ, ಮುಧೋಳ, ರಾಮದುರ್ಗ, ಅಕ್ಕಲಕೋಟೆ, ಜತ್ತ, ಸವಣೂರು, ಸೊಂಡೂರು, ಹೀಗೆ ಇಪ್ಪತ್ತೆರಡು ಭಾಗಗಳಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಸಾಂಸ್ಕೃತಿಕವಾಗಿ ಕನ್ನಡಿಗರು ಕರ್ನಾಟಕ ಎಂಬ ಹೆಸರನ್ನು ಹೊಂದಿರೋರಾಗಿದ್ದರೂ ಕೂಡ ಈ ಘಟ್ಟದಲ್ಲಿ ಅಖಂಡವಾಗಿ ಉಳಿದಿರಲಿಲ್ಲ. ಒಂದು ಭಾಷೆಯಾಗಿರ್ಬೋದು, ಸಾಂಸ್ಕೃತಿಕ ವಿಷಯಗಳಿರ್ಬೋದು, ಇವೆಲ್ಲವೂ ಕೂಡ ಒಗ್ಗಟ್ಟಾಗಿದ್ದರೂ ಕೂಡ ಅಖಂಡತೆಯನ್ನು ನಾವು ಕಾಣೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಒಂದು ಅಖಂಡತೆಯನ್ನು ಪಡೆಯೋದಕ್ಕೋಸ್ಕರ ಸಾಕಷ್ಟು ಜನ ಹೋರಾಟವನ್ನು ಮಾಡ್ತಾರೆ. ಅದರಲ್ಲಿ ಐತಿಹಾಸಿಕವಾಗಿ ಗುರುತು ಮಾಡ್ತಕ್ಕಂಥ ಒಂದು ಹೆಜ್ಜೆಗಳು ಅಂತ ಅಂದರೆ ಬ್ರಿಟಿಷ್ ಬರಹಗಾರರು ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅದರಲ್ಲಿ ಬಿ ಎಲ್ ರೈಸ್ ಇರ್ಬೋದು, ಮತ್ತು ಪ್ಲೀಟು, ರೀವು, ಕೆಟಲ್ಲು, ಮರೆತುಹೋದ ಮಹಾಸಾಮ್ರಾಜ್ಯ ವಿಜಯನಗರ ಎಂಬ ಒಂದು ಕೃತಿಯನ್ನು ಬರೆದಂಥ ರಾಬರ್ಟ್ ಸಿವಿಲ್ರವರು, ಇವರೆಲ್ಲರ ಬರಹಗಳು ಕನ್ನಡ ನಾಡಿನ ಒಂದು ಅಸ್ಮಿತತೆಯನ್ನು ಒಗ್ಗೂಡಿಸುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ. ಅದರ ನಂತರ ಈ ಒಂದು ಆರಂಭಿಕ ಪ್ರಯತ್ನಗಳಲ್ಲಿ ನಮ್ಮ ಐದು ಆಡಳಿತ ವಿಭಾಗಗಳಾಗಿ ಒಗ್ಗೂಡ್ತವೆ. ಅದು ಭಾಳ ಮುಖ್ಯವಾದ ಘಟ್ಟ ಕರ್ನಾಟಕದ ಏಕೀಕರಣದಲ್ಲಿ. ಅದು ಬೆಳಗಾಮು, ಧಾರವಾಡ, ಬಿಜಾಪುರ, ಉತ್ತರ ಕನ್ನಡ ಮತ್ತು ಹೈದರಾಬಾದ್ ಪ್ರಾಂತ್ಯ. ಈ ಒಂದು ಭಾಗಗಳು ಒಗ್ಗೂಟದ ಕಾರಣಕ್ಕೋಸ್ಕರ ಕಾರಣ ಏನಂತ ಅಂದರೆ, ಕನ್ನಡ ನಾಡಿನ ಖ್ಯಾತ ಶಿಕ್ಷಣ ತಜ್ಞ ಡೆಪ್ಯೂಟಿ ಚನ್ನಬಸಪ್ಪರವರ ಒಂದು ಬರಹಗಳು, ಅವರು ಶಿಕ್ಷಣಾಧಿಕಾರಿಗಳಾದಂಥ ಸಂದರ್ಭದಲ್ಲಿ ಅನೇಕ ಕನ್ನಡದ ಕೆಲಸಗಳಿಗೆ ಚಾಲನೆಯನ್ನು ನೀಡ್ತಾರೆ. ಇವರು ಅನೇಕ ಚಳುವಳಿಗಳಲ್ಲಿ ಭಾಗಿಯಾಗ್ತಾರೆ, ಬರಹಗಳನ್ನು ಬರೀತಾರೆ. ಅದ್ರ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕನ್ನಡ ಭಾಷೆ ಮಾಧ್ಯಮವನ್ನು ಪ್ರೋತ್ಸಾಹಿಸುವ ರೀತಿಯಲ್ಲೂ ಕೂಡ ಅವರು ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಇಲ್ಲಿಂದಲೇ ಕರ್ನಾಟಕದ ಏಕೀಕರಣ ಪ್ರಾರಂಭ ಆಗ್ತಕ್ಕಂಥದ್ದು ಡೆಪ್ಟಿ ಚನ್ನಬಸಪ್ಪನವರ ಬರಹದ ಮುಖೇನ. ಇದೇ ಸಂದರ್ಭದಲ್ಲಿ ಬಂಗಾಳದಲ್ಲಿ ಭಾಷೆಗಳ ಆಧಾರದ ಮೇಲೆ ಒಗ್ಗೂಡುವ ಒಂದು ಪ್ರಯತ್ನಗಳು ನಡೀತವೆ. ಅದು ಕೂಡ ಒಂದು ಪ್ರೇರಣಾತ್ಮಕ ಅಂಶಗಳಾಗ್ತವೆ. ಕರ್ನಾಟಕದ ಏಕೀಕರಣಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದವರು ಅಂತ ಅಂದರೆ ಭಾಳ ಮುಖ್ಯವಾಗಿ ಸಾಹಿತಿಗಳು, ಸಾಂಸ್ಕೃತಿಕ ಸಂಘ ಸಂಸ್ಥೆಗಳ ಪಾತ್ರ ಇಲ್ಲಿ ಭಾಳ ಮುಖ್ಯ ಆಗ್ತದೆ. ಕರ್ನಾಟಕದ ವಿದ್ಯಾವರ್ಧಕ ಸಂಘ ಅಂತಕ್ಕಂಥದ್ದು ಕನ್ನಡಿಗರ ಶ್ರೇಯಾಭಿವೃದ್ಧಿಗೋಸ್ಕರ, ಕನ್ನಡದ ಒಂದು ಏಕೀಕರಣಕ್ಕೋಸ್ಕರ, ಕನ್ನಡದ ಭಾಷಾಭಿಮಾನಕ್ಕೋಸ್ಕರ ಬೀಜಾಂಕುರವಾದಂತಹ ಒಂದು ಬೃಹತ್ತಾದಂಥ ಒಂದು ಸಂಸ್ಥೆ, ಉಲ್ಲೇಖಕ್ಕೆ ಅರ್ಹವಾದಂಥ ಒಂದು ಸಂಸ್ಥೆ ಕರ್ನಾಟಕದ ವಿದ್ಯಾವರ್ಧಕ ಸಂಘ. ಇದು ಕರ್ನಾಟಕ ಭಾಷೋಜ್ಜೀವನ ಸಭಾ ಕೂಡ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಹುಟ್ಟುಕೊಳ್ತದೆ. ಧಾರವಾಡದಲ್ಲಿ ಮೊದಲು ಸಾವಿರದ ಒಂಬೈನೂರ ಮೂರರಲ್ಲಿ ಬೆನಗಲ್ ರಾಮರಾಯರು ಏಕೀಕರಣ ಕಲ್ಪನೆಯನ್ನು ಕೊಡ್ತಾರೆ. ಈ ಬೆನಗಲ್ ರಾಮರಾಯರ ಒಂದು ಭಾಷಣ ಉತ್ತರ ಕರ್ನಾಟಕದ ಎಲ್ಲ ಜನರುಗಳನ್ನು ಈ ಭಾಷಾವಾರು ಪ್ರಾಂತ್ಯದ ಸಂಘಟನೆಯಲ್ಲಿ ಒಂದು ಒಗ್ಗೂಡುವಿಕೆಯ ಅನಿವಾರ್ಯತೆಯನ್ನು ಹುಟ್ಟಿಹಾಕ್ತದೆ. ಅದ್ರ ಜೊತೆಗೆ ವಿದ್ಯಾವರ್ಧಕ ಸಂಘ ಸಾಕಷ್ಟು ಕನ್ನಡದ ಪ್ರಕಟಣೆಗಳನ್ನು, ಬರಹಗಳನ್ನು ಪ್ರಕಟಿಸುತ್ತೆ. ವಿದ್ಯಾವರ್ಧಕ ಸಂಘದ ಭಾಗವಾಗಿ ವಾಗ್ಭೂಷಣ ಎಂಬ ಒಂದು ಮಾಸಿಕ ಪತ್ರಿಕೆ ಏನಿದೆ, ಇದು ನಾಡನುಡಿಗಳ ಕನ್ನಡಿಗರ ಒಂದು ಆಲೋಚಿಸುವಂತೆ ಪ್ರೇರೇಪಣೆ ಮಾಡ್ತದೆ. ಇದರಲ್ಲಿ ನಾವು ಕನ್ನಡದ ಕುಲಪುರೋಹಿತ ಎಂದೇ ಖ್ಯಾತಿಯಾಗಿರ್ತಕ್ಕಂತಹ ಆಲೂರು ವೆಂಕಟರಾಯರು ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಕನ್ನಡದ ಏಕೀಕರಣ ಕುರಿತು ಬರೆದಂತಹ ಕವಿಗಳಲ್ಲಿ ಆಲೂರು ವೆಂಕಟರಾಯರು ಕೂಡ ಒಬ್ಬರು. ಇವರು ಮುಂಬೈ ಕನ್ನಡಿಗರನ್ನು ಏಕೀಕರಣಕ್ಕೆ ಸಜ್ಜುಗೊಳಿಸುವ ಕೆಲಸವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಐದರಲ್ಲಿ ತಮಗೆಲ್ಲ ತಿಳಿದಿರುವ ಹಾಗೆ ಬಂಗಾಳದ ವಿಭಜನೆ ಆಗ್ತದೆ. ಬಂಗಾಳದ ವಿಭಜನೆ ಸಂದರ್ಭದಲ್ಲಿ ಬಂಗಾಳಿಗರ ಒಂದು ಒಗ್ಗೂಡುವಿಕೆಯನ್ನು ದೂರದೃಷ್ಟಿಯಿಂದ ನಮ್ಮ ಕನ್ನಡಿಗರು ನೋಡುವಂಥ ಒಂದು ಭಾಗ್ಯ ಸಿಗ್ತದೆ. ಅದರಲ್ಲಿ ಅಖಿಲ ಕರ್ನಾಟಕ ಒಂದು ಗ್ರಂಥಕರ್ತರ ಸಮ್ಮೇಳನ ಧಾರವಾಡದಲ್ಲಿ ನಡೀತದೆ. ಈ ಗ್ರಂಥಕರ್ತರ ಸಮ್ಮೇಳನದಲ್ಲಿ ಕನ್ನಡದ ಪ್ರದೇಶಗಳಲ್ಲಿ ಸಾಹಿತಿಗಳು, ಪ್ರಕಾಶಕರು, ಸಂಘ ಸಂಸ್ಥೆಗಳ ಪ್ರಮುಖರು ಇವರೆಲ್ಲ ಕೂಡ ಒಗ್ಗಟ್ಟಾಗಿ ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ, ಕಲೆ, ವಾಸ್ತುಶಿಲ್ಪ ಇವುಗಳ ಬಗ್ಗೆ ಚಿಂತನ ಮಂಥನವನ್ನು ಮಾಡ್ತಾರೆ. ಈ ಚಿಂತನ ಮಂಥನವು ಕೂಡ ಮೈಸೂರು ಸಂಸ್ಥಾನಿಕರ ಒಂದು ಅಸಮಾಧಾನದ ನಡುವೆಯೂ ಕೂಡ ಧಾರವಾಡದಲ್ಲಿ ಸಾವಿರದ ಒಂಬೈನೂರ ಎಂಟರಲ್ಲಿ ಆಲೂರು ವೆಂಕಟರಾಯರ ನೇತೃತ್ವದಲ್ಲಿ ಒಂದು ಮೂರನೇ ಸಭೆ ಕೂಡ ಜರುಗ್ತದೆ. ಈ ಸಭೆಯಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು, ಮುಂದೆ ಅದನ್ನೇ ನಾವು ಕನ್ನಡ ಸಾಹಿತ್ಯ ಪರಿಷತ್ ಅಂತ ಕರಿತೀವಿ, ಅದರ ಒಂದು ಸಂಸ್ಥೆ ಪ್ರತಿ ವರ್ಷ ಅನೇಕ ಕನ್ನಡದ ಭೂಪ್ರದೇಶಗಳಲ್ಲಿ ಸಾಹಿತ್ಯ ಸಮ್ಮೇಳನಗಳನ್ನು ನಡೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತದೆ. ಅನೇಕ ನಿರ್ಣಯಗಳನ್ನು ಕೂಡ ಕನ್ನಡದ ನಾಡಿನ ಪರವಾಗಿ, ಕನ್ನಡ ಸಾಹಿತ್ಯದ ಪರವಾಗಿ, ಕನ್ನಡ ಏಕೀಕರಣದ ಪರವಾಗಿ ತೆಗೆದುಕೊಳ್ತದೆ. ಅನೇಕ ಕನ್ನಡಿಗರು, ಸಾಹಿತಿಗಳು, ಸಾಂಸ್ಕೃತಿಕ ವ್ಯಕ್ತಿಗಳು ಇದನ್ನು ಬೆಂಬಲಿಸ್ತಾರೆ. ಇದರಲ್ಲಿ ನಾನು ಕರ್ನಾಟಕದ ಗತವೈಭವವನ್ನು ಸಾರ್ತಕ್ಕಂತಹ, ಕರ್ನಾಟಕದ ಚರಿತ್ರೆಯನ್ನು ಉಲ್ಲೇಖನ ಮಾಡತಕ್ಕಂತಹ ಕರ್ನಾಟಕತ್ವ ಅಂತ ಒಂದು ಪರಿಕಲ್ಪನೆಯನ್ನು ಭಾಳ ಮುಖ್ಯವಾಗಿ ಕ್ರಿಯಾಶೀಲವಾಗಿ ನೀಡಿದಂಥವ್ರು ಅಂದರೆ ಕೃಷ್ಣರಾವ್ರವರು, ವೆಂಕಟರಾವ್ರವರು, ಕಡಪ ರಾಘವೇಂದ್ರ ರಾವ್ರವರು, ಆಲೂರು ವೆಂಕಟರಾವ್ರವರು, ಮತ್ತು ಅಬ್ಬಿಗೆರೆ ಪಾಟೀಲ್ರವರು, ಶೇಷಗಿರಿ ರಾಮಚಂದ್ರರಾವ್ರವರು, ಜೋಶಿ ವೆಂಕಟರಾವ್ರವರು, ರಾಜಪುರೋಹಿತರು, ಇವರೆಲ್ಲ ಸೇರಿ ಕರ್ನಾಟಕತ್ವದ ಚಳುವಳಿಯ ಜೊತೆಗೆ ಒಂದು ರಾಷ್ಟ್ರೀಯ ಹೋರಾಟವನ್ನು ಹುಟ್ಟು ಹಾಕ್ತಕ್ಕಂತಹ ಕೆಲಸವನ್ನು ಮಾಡ್ತಾರೆ. ಇದ್ರ ಜೊತೆಗೆ ಶ್ರೀನಿವಾಸರಾವ್ ಕೌಜಲಗಿಯವರು ಕೂಡ ಕನ್ನಡಿಗರನ್ನ ರಾಷ್ಟ್ರೀಯ ಹೋರಾಟದಲ್ಲಿ ಲೀನ ಆಗಂತ ಮಾಡಿದಾಗ ಅಲ್ಲಲ್ಲೇ ಕರ್ನಾಟಕದ ಕರ್ನಾಟಕತ್ವದ ಬಗ್ಗೆ ಒಂದು ಚರ್ಚೆಗಳು ನಡೀತವೆ. ಚರ್ಚೆ ಕರ್ನಾಟಕದ ಏಕೀಕರಣಕ್ಕೆ ಅಡಿಯಾಗ್ತದೆ. ಕರ್ನಾಟಕದ ಏಕೀಕರಣದ ಪರಿಕಲ್ಪನೆ ಅಲ್ಲಿ ಸೃಷ್ಟಿಯಾಗ್ತದೆ. ಅಖಿಲ ಕರ್ನಾಟಕ ಒಂದು ಸಾಹಿತ್ಯ ಪರಿಷತ್ತು ಅನ್ನೋದನ್ನು ಒಂದು ಸಂಘಟನೆ ಮಾಡಿ ಆ ಸಾಹಿತ್ಯ ಪರಿಷತ್ನಲ್ಲಿ ಸಾಕಷ್ಟು ಜನ ಬರಹಗಾರರು, ಸಾಕಷ್ಟು ಜನ ಈ ನಾಡಿನ ಸಾಹಿತಿಗಳು ಸಂಘಟರಾಗ್ತಾರೆ. ಆ ಸಂಘಟನೆ ಜೊತೆಗೆ ಒಂದು ಉಲ್ಲೇಖನಾರ್ಹವಾದಂತಹ ಒಂದು ಘಟನೆ ಅಂತ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಒಂದು ಅಖಿಲ ಭಾರತ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅವರು ಬೆಳಗಾಂನಲ್ಲಿ ಒಂದು ಸಮಾವೇಶ ನಡೀತದೆ ರಾಷ್ಟ್ರೀಯ ಕಾಂಗ್ರೆಸ್ನ. ಅದೇ ಸಂದರ್ಭದಲ್ಲಿ ಕೂಡ ಕರ್ನಾಟಕ ರಾಷ್ಟ್ರೀಯ ಪರಿಷತ್ತಿನ ಜೊತೆಗೆ ಕರ್ನಾಟಕದ ಏಕೀಕರಣ ಪರಿಷತ್ತು ಕೂಡ ಸೃಷ್ಟಿಯಾಗ್ತದೆ. ಇದರೊಳಗಡೆ ಭಾಳ ಮುಖ್ಯವಾಗಿ ಕರ್ನಾಟಕದ ಏಕೀಕರಣ ವಿಷಯದಲ್ಲಿ ಅನೇಕ ಅಧಿವೇಶನಗಳು ನಡೀತವೆ. ಏಕೀಕರಣದ ಸಮ್ಮೇಳನದ ಅಧ್ಯಕ್ಷತೆಯನ್ನು ನಮ್ಮ ಸಿದ್ದಪ್ಪ ಕಂಬಳೆಯವರು ವಹಿಸ್ತಾರೆ. ಇದು ಪ್ರತಿ ಎರಡು ವರ್ಷಗಳಿಗೊಮ್ಮೆ ಸಮಾವೇಶ ಆಗ್ತಾ ಇರ್ತದೆ. ಪ್ರತಿ ಎರಡು ವರ್ಷಗಳಿಗೆ ಸಮಾವೇಶ ಆಗಿ ನಾಡು, ನುಡಿ, ಸಂಸ್ಕೃತಿ, ಇತಿಹಾಸ, ಕಲೆ, ವಾಸ್ತುಶಿಲ್ಪದ ಅನೇಕ ವಿಚಾರಗಳು ಈ ಏಕೀಕರಣದ ಸಮ್ಮೇಳನದಲ್ಲಿ ಚರ್ಚೆ ಆಗ್ತವೆ. ಕನ್ನಡಿಗರ ಒಗ್ಗೂಡುವಿಕೆಯಲ್ಲಿ ಅನೇಕ ಪ್ರಮುಖ ಪಾತ್ರವನ್ನು ಸಿದ್ದಪ್ಪ ಕಂಬಳೆಯವರು ವಹಿಸ್ತಾರೆ. ಮತ್ತು ಅದೇ ಸಮ್ಮೇಳನದಲ್ಲಿ ಕನ್ನಡಿಗನ ಸರ್ವಸ್ವ ಅಂತಕ್ಕಂಥ ಒಂದು ಸಂಯುಕ್ತ ಕರ್ನಾಟಕದ ಪ್ರಾಂತ್ಯ ಎಂಬ ಕೃತಿಯನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಇವೆಲ್ಲವೂ ಕೂಡ ಕರ್ನಾಟಕದ ಏಕೀಕರಣಕ್ಕೆ ಪೂರಕವಾಗಿ ಬಿಂಬಿತ ಆಗ್ತವೆ. ಹುಯಿಲಗೋಳ ನಾರಾಯಣರಾಯರು ಈ ಸಮ್ಮೇಳನದಲ್ಲಿ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬುವ ಹಾಡನ್ನು ನಾಡಗೀತೆ ಏಕೀಕರಣಕ್ಕಾಗಿ ಪ್ರೇರಣೆಯನ್ನು ನೀಡ್ತದೆ. ಗಾಂಧೀಜಿಯವರು ಕೂಡ ಈ ಸಂದರ್ಭದಲ್ಲಿ ಏಕೀಕರಣದ ಅವಶ್ಯಕತೆಯನ್ನು ಒತ್ತಿ ಹೇಳ್ತಾರೆ. ಒಬ್ಬ ರಾಷ್ಟ್ರೀಯ ಮಹಾನ್ ನಾಯಕ ಕನ್ನಡ ನಾಡಿನ ಏಕೀಕರಣವನ್ನು, ಕನ್ನಡ ನಾಡಿನ ಒಂದು ಒಗ್ಗೂಡುವಿಕೆಯನ್ನು ಮಾತನಾಡಿದಾಗ ಸಾಕಷ್ಟು ಕನ್ನಡಿಗರಲ್ಲಿ ಹುಮ್ಮಸ್ಸು ಬಂದು ಅದಕ್ಕೆ ಮತ್ತಷ್ಟು ಪುಷ್ಟಿ ಸಿಕ್ಕಿದಂತಹ ಹಾಗೆ ಏಕೀಕರಣ ಸಂಘಗಳು ಸೃಷ್ಟಿಯಾಗ್ತವೆ. ಮತ್ತು ಇದರ ನಿಟ್ಟಿನಲ್ಲಿ ಒಂದು ಕರ್ನಾಟಕ, ಆಂಧ್ರ, ಕೇರಳ, ತಮಿಳುನಾಡು ಮತ್ತು ಒರಿಸ್ಸಾ ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಕೆಲವು ಪ್ರಾಂತ್ಯಗಳು ಹಂಚಿ ಹೋಗಿರ್ತವೆ. ಈ ಪ್ರಾಂತ್ಯಗಳು ಹಂಚಿ ಹೋದಂಥ ಸಂದರ್ಭದಲ್ಲಿ ಏಕೀಕರಣ ಸಂಘ ಅಸ್ತಿತ್ವಕ್ಕೆ ಬಂದಾಗ ಚಳುವಳಿಗೆ ಒಂದಿಷ್ಟು ಬೆಂಬಲ ಸಿಗ್ತದೆ. ಆ ಬೆಂಬಲವಾಗಿ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದಾಗೆ ಕಡಪ ರಾಘವೇಂದ್ರ ರಾವ್ರವರ ಒಂದು ನೇತೃತ್ವದಲ್ಲಿ ಇನ್ನೊಂದಿಷ್ಟು ಜನ ಕವಿಗಳು, ಸಾಹಿತಿಗಳು ಈ ಒಂದು ಏಕೀಕರಣ ಒಂದು ಹೋರಾಟದೊಳಗಡೆ ಸೇರ್ಕೋತಾರೆ. ಅದರಲ್ಲಿ ಆಲೂರು ವೆಂಕಟರಾಯರು, ಬಿ ಎಂ ಶ್ರೀಕಂಠಯ್ಯನವರು, ಆನಾ ಕೃಷ್ಣರಾವ್ರವರು, ತೀತಾ ಶರ್ಮಾರವರು, ಗೋವಿಂದಪ್ಪಯ್ಯರವರು, ವಿಕೃ ಗೋಕಾಕ್ರವರು, ಬೆಟಗೇರಿ ಕೃಷ್ಣ ಶರ್ಮಾ ಅವರು, ಹಾಸನದಿಂದ ಗೊರೂರು ರಾಮಸ್ವಾಮಿ ಅಯ್ಯಂಗರವರು ಮೊದಲಾದವರು ಈ ಹೊತ್ತಿನ ಒಂದು ಕರ್ನಾಟಕತ್ವದ ವಿಚಾರಗಳನ್ನು ಕುರಿತು ಬರೆಯಲಾರಂಭಿಸ್ತಾರೆ, ಮಾತನಾಡಲಾರಂಭಿಸ್ತಾರೆ, ಚರ್ಚೆ ಮಾಡಲಾರಂಭಿಸ್ತಾರೆ. ತಮ್ಮ ಸೃಷ್ಟಿಶೀಲ ಬರಹದಿಂದ, ವೈಚಾರಿಕ ಬರಹಗಳಿಂದ ಮತ್ತು ಕರ್ನಾಟಕದ ಕನ್ನಡಿಗರ ಏಕೀಕರಣ ಪ್ರಕ್ರಿಯೆಯನ್ನು ಸಜ್ಜುಗೊಳಿಸುವ ದಿಸೆಯಲ್ಲಿ ಮುಂದೆ ಹೋಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಸರ್ಕಾರ ಇಷ್ಟೊಂದೆಲ್ಲ ಹೋರಾಟ ನಡೀತಾ ಇದ್ದ ಸಂದರ್ಭದಲ್ಲಿ ಒಂದು ದರ್ ಸಮಿತಿಯನ್ನು ನೇಮಕ ಮಾಡ್ತಾರೆ ಮತ್ತು ಜೆ ವಿ ಪಿ ಸಮಿತಿಯನ್ನು ನೇಮಕ ಮಾಡ್ತಾರೆ. ಈ ಜೆ ವಿ ಪಿ ಸಮಿತಿ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮ್ರವರು ಈ ಒಂದು ಸಮಿತಿಯನ್ನು ರಚನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸಮಿತಿ ಏನು ಮಾಡ್ತಾರೆ, ಆಂಧ್ರ ಪ್ರದೇಶದ ಒಂದು ಭಾಷಾವಾರು ವಿಂಗಡಣೆ ಸಂಬಂಧಪಟ್ಟ ಹಾಗೆ ಒಂದು ವರದಿಯನ್ನು ನೀಡ್ತದೆ. ಈ ಭಾಷಾವಾರು ವರದಿ ಕನ್ನಡಿಗರಿಗೆ ಒಂದು ಪ್ರೇರೇಪಣೆ ಆಗ್ತಾರೆ. ಅದೇ ಸಂದರ್ಭದಲ್ಲಿ ಕರ್ನಾಟಕದ ಏಕೀಕರಣ ಮಹಾಸಮಿತಿಯು ಕೂಡ ಅಸ್ತಿತ್ವಕ್ಕೆ ಬರ್ತದೆ. ಇದೇ ಒಂದು ಕಾಲಘಟ್ಟದಲ್ಲಿ ಆಂಧ್ರದಲ್ಲಿ ಪೊಟ್ಟಿ ಶ್ರೀರಾಮುಲು ಅಂತಕ್ಕಂಥವರು ಅಮರಣಾಂತ ಉಪವಾಸವನ್ನು ಸಾವಿರದ ಒಂಬೈನೂರ ಐವತ್ತೆರಡು ಅಕ್ಟೋಬರ್ನಲ್ಲಿ ಪ್ರಾರಂಭ ಮಾಡ್ತಾರೆ. ಯಾವಾಗ ಈ ಉಪವಾಸದ ಒಂದು ಫಲವಾಗಿ ತೆಲುಗು ಏಕೀಕರಣ ಶಿಫಾರಸನ್ನು ಏನು ಸಮಿತಿ ಮಾಡ್ತದೆ, ವಾಂಚು ಸಮಿತಿ, ದರ್ ಸಮಿತಿ ಮತ್ತು ಈ ಸಮಿತಿಗಳು ಮಾಡ್ತವೆ. ಈ ಶಿಫಾರಸಿನಿಂದ ಪ್ರೇರೇಪಿತರಾದಂತಹ ಕನ್ನಡ ಏಕೀಕರಣ ಹೋರಾಟಗಾರರು ಕನ್ನಡಕ್ಕೋಸ್ಕರ ಒಂದು ಪ್ರತ್ಯೇಕ ರಾಜ್ಯ ಬೇಕು ಅನ್ನುವ ಒಂದು ಕೂಗು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗ್ತದೆ. ಅದರಲ್ಲಿ ಶಂಕರಗೌಡ ಕಲ್ಲನಗೌಡ ಪಾಟೀಲ್ರವರು ಕೂಡ ಉಪವಾಸವನ್ನು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಪ್ರಾರಂಭ ಮಾಡ್ತಾರೆ. ಆ ಉಪವಾಸವನ್ನು ಪ್ರಾರಂಭ ಮಾಡಿ ಮತ್ತು ಅದ್ರ ಜೊತೆಗೆ ಒಂದು ಕರ್ನಾಟಕ ರಾಜ್ಯ ನಿರ್ಮಾಣ ಪರಿಷತ್ತು, ಕಮ್ಯುನಿಸ್ಟ್ ಪಕ್ಷ, ಪ್ರಜಾ ಸಮಾಜವಾದಿ ಪಕ್ಷ, ಕಾಂಗ್ರೆಸ್ಸೇತರ ಪಕ್ಷಗಳು ಸಹ ಈ ಸಂದರ್ಭದಲ್ಲಿ ಕರ್ನಾಟಕದ ಏಕೀಕರಣಕ್ಕೋಸ್ಕರ, ಕನ್ನಡ ನಾಡಿನ ಉಗಮಕ್ಕೋಸ್ಕರ ಒತ್ತಡವನ್ನು ಹಾಕ್ತಾರೆ. ಕೊನೆಗೆ ಇದನ್ನು ಮಣಿದಂತಹ ದೇಶದ ಪ್ರಧಾನಿಗಳಾದಂತಹ ನೆಹರೂರವರು ಒಂದು ಸಮಿತಿಯನ್ನು ರಚನೆ ಮಾಡೋದಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಭಾಷಾವಾರು ಪ್ರಾಂತ್ಯಗಳ ಮೇಲೆ ವಿಂಗಡಣೆ ಆಗಬೇಕು ರಾಜ್ಯಗಳು ಅನ್ನೋ ಉದ್ದೇಶದಿಂದ ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ರಾಜ್ಯ ಪುನರ್ವಿಂಗಡಣಾ ಆಯೋಗವೆಂದು ಕರೆಸಿಕೊಂಡಂತಹ ಒಂದು ಫಜಲ್ ಆಲಿ ಆಯೋಗವನ್ನು ಮಾಡ್ತಾರೆ. ಅಂದರೆ ಫಜಲ್ ಆಲಿ ಅವರ ಅಧ್ಯಕ್ಷತೆಯಲ್ಲಿ ಈ ಆಯೋಗ ರಚನೆ ಆಗ್ತದೆ. ಅದನ್ನು ಫಜಲ್ ಆಲಿ ಆಯೋಗ ಅಂತ ಕರಿತೀವಿ. ಇದರಲ್ಲಿ ಮೂರು ಜನ ಸದಸ್ಯರಿರ್ತಾರೆ. ಫಜಲ್ ಆಲಿ ಅವರು, ಎಚ್ ಎನ್ ಕುಂಜ್ರೂರವರು ಮತ್ತು ಕೆ ಎಂ ಪಣಿಕ್ಕರ್ ಅವರು. ಕೆ ಎಂ ಪಣಿಕ್ಕರ್ ಮತ್ತು ಕುಂಜ್ರು ಸಮಿತಿ ಸದಸ್ಯರಾಗಿದ್ದರೆ ಈ ಫಜಲ್ ಆಲಿ ಅವರು ಅಧ್ಯಕ್ಷರಾಗಿರ್ತಾರೆ. ಅವರು ದೇಶಾದ್ಯಂತ ಪ್ರವಾಸವನ್ನು ಮಾಡ್ತಾರೆ. ಅದರಲ್ಲೂ ಪ್ರಾದೇಶಿಕವಾಗಿ ದಕ್ಷಿಣ ಭಾರತದ ಅನೇಕ ಭಾಷೆಗಳ ಆಧಾರದ ಮೇಲೆ ವಿಂಗಡಣೆ ಮಾಡೋಕ್ಕೋಸ್ಕರ ಆಂಧ್ರ ಪ್ರದೇಶಕ್ಕೆ, ಮಹಾರಾಷ್ಟ್ರಕ್ಕೆ, ಕೇರಳಗೆ, ಕರ್ನಾಟಕಕ್ಕೆ ಈ ಸಮಿತಿ ಭೇಟಿಯನ್ನು ನೀಡ್ತದೆ. ಕರ್ನಾಟಕಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಹಳೆಯ ಮೈಸೂರು ಉತ್ತರ ಭಾಗದ ಕನ್ನಡಿಗರ ಒಂದು ನಡುವೆ ಏನು ಪೂರ್ವಗ್ರಹ ಪೀಡಿತವಾದಂತಹ ಒಂದು ಅಂಶಗಳಿದ್ವು, ಅವುಗಳನ್ನೆಲ್ಲವನ್ನು ವರದಿಯಲ್ಲಿ ಉಲ್ಲೇಖ ಮಾಡ್ತಾರೆ. ನಾಡಿನ ಏಕೀಕರಣದ ವಿಚಾರಗಳನ್ನು ಮಾನ್ಯತೆ ನೀಡೋದು ಸಂಬಂಧಪಟ್ಟಾಗೆ ಅನೇಕ ಚರ್ಚೆಗಳು ನಡೀತವೆ. ಅನೇಕ ಚರ್ಚೆಗಳು ನಡೆದು ಒಂದು ಮಸೂದೆ ರೂಪದಲ್ಲಿ ಒಂದು ಹತ್ತು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಕನ್ನಡದ ಭೂಪ್ರದೇಶಗಳನ್ನು ಕನ್ನಡಿಗರು ಒಂದಾಗಿ ಆಡಳಿತ ನಡೆಸಿ ಒಗ್ಗಟ್ಟಾಗಿರಬೇಕು, ಈ ಏಕೀಕರಣದ ಸಕಾರಣತೆಯನ್ನು ಕುರುವಾಗಿ ನಾವು ನಾಡನ್ನು ಮೈಸೂರು ರಾಜ್ಯವಾಗಿ ಕರ್ಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಫಜಲ್ ಅಲಿ ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಏನು ಶಿಫಾರಸ್ಸು ಏನಿದೆ, ಈ ಶಿಫಾರಸ್ಸಿನಿಗೆ ಅನುಗುಣವಾಗಿ ನಮ್ಮ ಕರ್ನಾಟಕ ವಿಶಾಲವಾದಂತಹ ಒಂದು ಮೈಸೂರು ರಾಜ್ಯ ಸ್ಥಾಪನೆ ಆಗ್ತತೆ. ಮೈಸೂರು ರಾಜ್ಯ ಅಂತ ಕರೆಸ್ಕೊಂಡಿದ್ದು ಕನ್ನಡಿಗರಿಗೆ ಒಂದು ಸಂತಸದ ವಿಷಯ, ಹೆಮ್ಮೆಯ ವಿಷಯ ಮತ್ತು ಆನಂದದಾಯಕ ವಿಷಯ ಆಗಿದ್ರೂ ಕೂಡ ಉತ್ತರ ಕರ್ನಾಟಕದ ಭಾಗದಲ್ಲಿ ಮೈಸೂರು ರಾಜ್ಯ ಅಂತಕ್ಕಂಥಕ್ಕಂಥದ್ದು ಒಂದು ಕಡೆ ಎಲ್ಲೋ ಒಂದು ಪ್ರಾಂತ್ಯಕ್ಕೆ ಸೀಮಿತ ಆಗ್ತದೆ, ಇದು ಅಖಂಡ ಕರ್ನಾಟಕಕ್ಕೆ ಆಗೋದಕ್ಕೆ ಅವಕಾಶಗಳು ಕಡಿಮೆ ಇದೆ ಅನ್ನೋ ಒಂದು ಕೂಗು ಎದ್ದು ಕಾಣ್ತದೆ. ಆ ಕೂಗಿಗೆ ಅನುಗುಣವಾಗಿ ಸಾಕಷ್ಟು ಚಳುವಳಿಗಳು ಹಾಗೆ ಮುಂದುವರಿತವೆ. ಉತ್ತರ ಕರ್ನಾಟಕದವರಿಗೆ ಕನ್ನಡ ನಾಡನ್ನು ಕರ್ನಾಟಕ ಅಂತ ಕರಿಬೇಕು. ಕನ್ನಡಿಗರು ಬೇರೆ ಬೇರೆ ಭಾಗದಲ್ಲಿ ಹಂಚಿ ಹೋಗಿರ್ತಾರೆ. ಚಂದಗಡ, ರಾಯದುರ್ಗ, ಅದಾನಿ, ಆಲೂರು, ಮಡಕಶಿರ, ಕಾಸರಗೋಡು ಕನ್ನಡ ಭಾಷಿಕರ ಸಂಖ್ಯೆ ಜಾಸ್ತಿ ಇರ್ತದೆ. ಆದರೆ ಪ್ರಾದೇಶಿಕ ವಿಂಗಡಣೆಯಲ್ಲಿ ಇದು ಬೇರೆ ರಾಜ್ಯಗಳಿಗೆ ಸೇರಿರ್ತವೆ. ಅಕ್ಕಲಕೋಟೆ, ಸೊಲ್ಲಾಪುರ, ಹೊಸೂರು, ನೀಲಗಿರಿ, ತಾಳವಾಡಿ ಇವೆಲ್ಲ ಪ್ರದೇಶಗಳು ಕೂಡ ಆಂಧ್ರ, ಕೇರಳ, ಮಹಾರಾಷ್ಟ್ರ, ತಮಿಳು ರಾಜ್ಯಗಳಿಗೆ ಸೇರಿರ್ತಕ್ಕಂಥದ್ದು ನಮ್ಮ ಕನ್ನಡಿಗರಿಗೆ ಮತ್ತಷ್ಟು ಸ್ವಲ್ಪ ಅಸಮಾಧಾನ ಆಗಿರ್ತದೆ. ಈ ಭಾಗಗಳನ್ನು ಕೂಡ ಅಖಂಡ ಕರ್ನಾಟಕದ ಭಾಗಗಳನ್ನಾಗಿ ಮಾಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಚಳುವಳಿಗಳು ಪ್ರಾರಂಭ ಆಗ್ತದೆ. ಈ ಚಳುವಳಿಯಲ್ಲಿ ಉತ್ತರ ಕರ್ನಾಟಕದ ಅನೇಕ ಕನ್ನಡಿಗರು, ಸಾಹಿತಿಗಳು ಭಾಗಿಯಾಗ್ತಾರೆ. ಅದನ್ನು ನಾವು ಮತ್ತೊಮ್ಮೆ ಅವ್ರು ಏನು ಮಾಡ್ತಾರೆ, ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾರೆ. ಒತ್ತಡವನ್ನು ಹಾಕಿ ಕರ್ನಾಟಕದ ಏಕೀಕರಣದ ಹನ್ನೊಂದು ವರ್ಷಗಳ ನಂತರ ಡಿ ದೇವರಾಜ ಅರಸರ ಅವಧಿಯಲ್ಲಿ ಮತ್ತೆ ಕರ್ನಾಟಕ ಎಂದು ಮರುನಾಮಕರಣ ಆಗ್ತದೆ. ಒಂದು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕ ಎಂದು ನಾಮಕರಣ ಆಗ್ತದೆ. ಇದು ಎಲ್ಲ ಕನ್ನಡಿಗರಿಗೆ ಒಂದು ಸಮಾಧಾನಕರವಾದಂಥ ಸಂಗತಿ. ಏಕೀಕರಣ ಚಳುವಳಿಯಲ್ಲಿ ಅನೇಕ ಸಾಹಿತಿಗಳು, ವಿದ್ವಾಂಸರು, ಕಲಾವಿದರು, ರಾಜಕಾರಣಿಗಳು, ಚಿಂತಕರು, ಸಂಶೋಧಕರು, ವಕೀಲರು, ಜನಸಾಮಾನ್ಯರ ಒಂದು ಶ್ರಮದ ಫಲವಾಗಿ ಕನ್ನಡ ನಾಡು ಏಕೀಕರಣ ಆಗಿ ಕರ್ನಾಟಕ ಎಂತಕ್ಕಂತಹ ನಾಡು ಉಗಮವಾಗಿ ಇವತ್ತು ಸಮೃದ್ಧವಾಗಿರ್ತಕ್ಕಂತಹ ಕರ್ನಾಟಕವನ್ನು ನಾವು ಕಾಣೋದಕ್ಕೆ ಸಾಧ್ಯ ಆಗ್ತದೆ ಎಂಬ ಅಂಶವನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೀನಿ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕ ಏಕೀಕರಣದ ಕಥನ ಕುರಿತು ಮಾತನಾಡಿದವರು ಸಿ ಕೆ ಹರೀಶ್ ಅವರು.